Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ಎರಡು ಬಾಂಗ್ಡಾ ಮೀನು ಫ್ರೈ ಮಾಡಿದಂಥ ಬಾಂಗ್ಡಾ ಮೀನಲ್ಲಿ ಒಂದು ಗ್ರೇವಿ ಥರ ಮಾಡಿ ತೋರಿಸ್ತೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಕುಸ್ಲಕ್ಕಿ ಅನ್ನಕ್ಕಂತೂ ಸಖತ್ತಾಗಿರುತ್ತೆ. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ. ನಿಮಗೆ ಖುಷಿಯಾದೊಂದು ಲೈಕ್ ಕೊಡಿ, ಹಾಗೆ ಶೇರ್ ಕೂಡ ಮಾಡಿ. ನೋಡಿ, ಇದು ಗ್ರೇವಿಯಲ್ಲಿ ಚೆಂದ ಡಿಪ್ಪಾಗಿರುವಂಥ ಬಾಂಗ್ಡಾ ಮೀನು ಇದು, ಆಯಿತಾ? ಕುಸ್ಲಕ್ಕಿ ಅನ್ನೋ ಜೊತೆಗೆ ಮಾಮೂಲಿ ನಮ್ಮ ರೈಸ್ ಜೊತೆಗೂ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾವ ಸಾರು ಏನು ಬೇಡ, ಅದನ್ನ ಸೈಡಲ್ಲಿ ಇಟ್ಕೊಂಡು ತಿಂದರೆ ಅದ್ರದ್ದು ಟೇಸ್ಟ್ ಹೇಳೋಕ್ಕೆ ಆಗಲ್ಲ, ಅಷ್ಟು ಎಕ್ಸಲೆಂಟ್ ಆಗಿರುತ್ತೆ. ನೋಡಿ, ಫ್ರೈ ಮಾಡಿಟ್ಟಿದ್ದೀನಿ ಬಾಂಗ್ಡಾ ಮೀನು, ಎರಡು ಮೀನನ್ನ ಫ್ರೈ ಮಾಡಿಟ್ಟಿದ್ದೀನಿ. ಹಾಗೇನೂ ಹಾಕ್ಬೋದು, ಫ್ರೈ ಮಾಡ್ದೇನೂ ಹಾಗೆ ಮೀನನ್ನ ಹಸಿ ಮೀನನ್ನೇ ಹಾಕಿ ಕೂಡ ಈ ಥರ ಗ್ರೇವಿಲಿ ಮಾಡ್ಕೊಳ್ಬೋದು. ಅದು ಆಪ್ಷನ್ ಎರಡು ನಿಮಗೆ, ನನಗೆ ಅದಿಷ್ಟ, ಅದಕ್ಕೆ ಮಾಡ್ಕೊಂಡಿದ್ದೀನಿ. ಕೊಕೊನಟ್ ಆಯಿಲ್ ಹಾಕ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು ಎರಡು ಈರುಳ್ಳಿ, ಸಣ್ಣದಾಗಿ ಹೆಚ್ಚಿದಂಥ ಎರಡು ಈರುಳ್ಳಿ, ನಾಲ್ಕು ಹಸಿಮೆಣಸಿನಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಬಾಡಿಸಿ ಹಸಿ ವಾಸನೆ ಹೋಗಲಿ. ಒಂದು ಎರಡು ನಿಮಿಷ ಅದನ್ನು ಚೆನ್ನಾಗಿ ಬಾಡಿಸಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಫುಲ್ ಫ್ಲೇಮಲ್ಲಿ ಇಡಬೇಡಿ, ಮೀಡಿಯಮಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಅದು ಚೆಂದ ಫ್ರೈ ಆಗಿ ಬರುವಾಗ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅದನ್ನು ಕೂಡ ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಗಮನದಲ್ಲಿಟ್ಕೊಳ್ಳಿ, ನಾನು ಮೀನು ಫ್ರೈ ಮಾಡಿ ಹಾಕ್ತಿರೋದು, ಸೊ ಹಂಗಾಗಿ ಉಪ್ಪು ಕಡಿಮೆ ಹಾಕ್ಕೊಳ್ಳಿ. ಇದು ಒಂದು ಸ್ಪೂನು ಅಚ್ಕಾರದ ಪುಡಿ, ಅರ್ಧ ಸ್ಪೂನು ಧನಿಯಾ ಪುಡಿ, ಕಾಲು ಚಮಚ ಅರಿಶಿನ ಪುಡಿ, ಇದಿಷ್ಟು ಹಾಕ್ಕೊಂಡು ಚೆಂದ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗಲಿ. ಬೇಕಾದರೆ ಅವಶ್ಯಕತೆ ಇದ್ದರೆ ಟೊಮೆಟೊ ಹಾಕ್ಕೊಳ್ಬೋದು, ಆಪ್ಷನ್ ಅದು ನಿಮಗೆ. ಸ್ವಲ್ಪ ಹುಣಸೆ ರಸ ಹಾಕ್ಕೊಳ್ಳಿ. ಹುಣಸೆ ರಸ ಹಾಕ್ಕೊಂಡು ಮಿಕ್ಸ್ ಮಾಡಿ. ಈಗ ಆ ಈ ಗ್ರೇವಿಲಿ ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಸಿಮ್ಮಲ್ಲಿಡಿ, ಈಗ ಸ್ಟೌವ್ನ ಸಿಮ್ಮಲ್ಲಿಡಿ. ಆಮೇಲೆ ಒಂದು ನಾನು ಒಂದು ಕಪ್ಪಲ್ಲಿ ಹುಣಸೆ ರಸ ಹಾಕಿದೆ ನೋಡಿ, ಕಾಲು ಭಾಗ. ಅದೇ ಕಪ್ಪಲ್ಲಿ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಗ್ರೇವಿ ಬೇಕು ಅಂದರೆ ಇನ್ನೂ ಒಂಚೂರು ನೀರು ಹಾಕ್ಕೊಳ್ಬೋದು. ನಾನು ಎರಡೇ ಮೀನು ಆದ್ದರಿಂದ ನನಗೆ ಸಾಕು, ಇಷ್ಟೇ ಗ್ರೇವಿ ಸಾಕು. ನೋಡಿ, ಅದು ಚೆಂದ ಆಯಿಲ್ ಬಿಟ್ಕೊಳ್ತಿದೆ, ಮೀನ್ಸ್ ಆ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಆನಿಯನ್ ಮತ್ತು ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಚೆಂದ ಫ್ರೈ ಆಗಿದೆ ಅಂತ ಅರ್ಥ. ಈಗ ಫ್ರೈ ಮಾಡಿದಂಥ ಮೀನು ಹಾಕ್ತಿದ್ದೀನಿ. ನೀವು ಹಸಿ ಮೀನು ಬೇಕಾದ್ರೆ ಹಾಕ್ಬೋದು, ಆಪ್ಷನ್ ಅದು. ಹಾಕಿದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇದು ಬೆಂದಿರೋ ಮೀನಲ್ವ, ಜಾಸ್ತಿ ಹೊತ್ತು ಟೈಮ್ ತೊಗೊಳ್ಳಲ್ಲ. ನೋಡಿ, ಮತ್ತು ಅದನ್ನು ಉಲ್ಟಾ ಮಾಡಿ. ಈ ಮೀನು ಆಲ್ರೆಡಿ ಫ್ರೈ ಮಾಡುವಾಗಲೇ ನಾವೆಲ್ಲ ಮಸಾಲೆ ಹಾಕಿರ್ತೀವಿ. ಮೀನು ಫ್ರೈ ಮಾಡೋದು ನಾನು ಹಳೆ ವೀಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ಮೀನು ಫ್ರೈಗೆ ಎಲ್ಲ ಚೆಂದ ಮಸಾಲೆ ಹಿಡ್ದಿರುತ್ತೆ, ಅದ್ರ ಜೊತೆಗೆ ಇದು ಕೂಡ ಸ್ಪೈಸಿ, ಖಾರ ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ನೋಡಿ. ಹಿಂಗೆ ರೈಸ್ ಇಟ್ಕೊಳ್ಳಿ ಒಂದು ಪ್ಲೇಟಲ್ಲಿ, ಒಂದು ಸೈಡ್ ಮೀನು ಇಟ್ಕೊಳ್ಳಿ. ಇಟ್ಕೊಂಡು ಮೀನು ಸ್ವಲ್ಪ ಗ್ರೇವಿ ಜೊತೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ದರೆ ಇನ್ನೂ ಒಂದು ಪ್ಲೇಟ್ ಊಟ ಮಾಡ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. Take care, bye bye, thank you.